ಉಳ್ಳಾಲ ತಾಲೂಕಿನ Montepadav ಎಂಬಲ್ಲಿ ಪ್ರಕೃತಿ ವಿಕೋಪ ಮಳೆ ಹಾನಿಯಿಂದಾಗಿ ಗುಡ್ಡ ಕುಸಿದು ಮನೆ ಮೇಲೆ ಬಿದ್ದ ಪರಿಣಾಮ ಒಂದೇ ಕುಟುಂಬದ 3 ಜನ ಮೃತಪಟ್ಟಿದ್ದು, ಕುಟುಂಬವು ಚಿಂತಾಜನಕ ಸ್ಥಿತಿಯಲ್ಲಿರುವ ಸಂದರ್ಭ ಕರಾವಳಿ ಮಾಣಿಕ್ಯ ಸೇವಾ ಸಂಸ್ಥೆ ದಕ್ಷಿಣ ಕನ್ನಡ ಈ ತಂಡದ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋವೊಂದನ್ನು ಹರಿಯಬಿಟ್ಟಿತ್ತು. ಈ ಮೂಲಕ ಸಂಗ್ರಹವಾದ ಸುಮಾರು 5,85,490 ರೂಪಾಯಿಯನ್ನು ಕರಾವಳಿ ಮಾಣಿಕ್ಯ ಸೇವಾ ಸಂಸ್ಥೆಯ ಅಧ್ಯಕ್ಷರು ಸತೀಶ್ ಕುಮಾರ್ ಬಜಾಲ್ ಮತ್ತು ಸ್ಥಳೀಯವಾಗಿ ಸಹಕರಿಸಿದ ಪ್ರಮುಖರು ಸತೀಶ್ ಕುಂಪಲ ಹಾಗೂ ಸಂಸ್ಥೆಯ ಪದಾಧಿಕಾರಿಗಳು ನಟರಾಜ್ ಪಚ್ಚನಾಡಿ, ಪ್ರಸಾದ್ ಕುಂಪಲ, ಶರತ್ ಪದವಿನಂಗಡಿ, ವಸಂತ ಜೆ ಪೂಜಾರಿ, ಸೌರಜ್ ಮಂಗಳೂರು, ಕುಮಾರ್ ವಿಟ್ಲ, ಅರುಣ್ ಡಿಸೋಜ, ನೋಯಲ್ ಪಿರೇರಾ ಮತ್ತು ಸ್ಥಳೀಯರ ಉಪಸ್ಥಿತಿಯಲ್ಲಿ ಸಂತ್ರಸ್ತ ಕುಟುಂಬಕ್ಕೆ ಹಸ್ತಾಂತರ ಮಾಡಲಾಗಿದೆ. ಈ ಸಂದರ್ಭ ಸಂಸ್ಥೆಯ ಪದಾಧಿಕಾರಿಗಳು ಸಹಕರಿಸಿದ ಸರ್ವರನ್ನು ಕೃತಜ್ಞತಾಪೂರ್ವಕವಾಗಿ ಸ್ಮರಿಸಿದ್ದಾರೆ.
ನಮಸ್ತೆ. ತುಳುನಾಡದ ಪೂರ ದಾನಿಲೆಗ್ಲ ಎಂಕುಲು ನಮಸ್ತೆ ಪನೊಂದುಲ್ಲ. ಅಂಚನೆ ತುಳುನಾಡ ತಂದೆ ನಮ್ಮ ತುಳುನಾಡದ ಪಿದೈದ ಕರ್ನಾಟಕದ ಪೂರ ಏರ್ಪೂರ ದಾನಿಲು ಹೊರ ರಾಜ್ಯಡ್ದು ಹೊರ ದೇಶದ ಏರುಪೂರ ಸಹಾಯ ಮಂದರಕ್ಲೆ ಪೂರ ಏನ ನಮಸ್ತೆ ಮಂತೊಂದು ಈ ಒಂಜಿ ಎಲ್ಲಿಯ ವಿಷಯನ ಮಂಡನೆ ಮಂತೊಂದುಲ್ಲ. ಕರಿನ ಶುಕ್ರವಾರ ನಮ್ಮ ಒಂಜಿ ದಾರುಣ ಘಟನೆ ಮೊಂಟೆ ಪದವುಡು ನಡತಂಡು. ಸೊ ಪೂರ ಇಲ್ಲು ಬೂರ್ದು ಇಲ್ಲದಕ್ಲು ಪೂರ ಒಂಜಿ ದಾದ ಅನ್ಪೊನಲಿ ಪಂಡ ಸರ್ವನಾಶ ಅನ್ಪೊನಲಿ ಪಂಡ ಬಾರಿ ಬೇಜಾರು ಪನ್ಪುನ ವಿಷಯ. ಸೀತಾರಾಮೇರ್ನ ಒಂಜಿ ಫ್ಯಾಮಿಲಿ ಸರ್ವನಾಶ ಆದಿತ್ತಂಡು. ಸೊ ಈ ಒಂಜಿ ವಿಷಯನ ಕರಾವಳಿ ಮಾಣಿಕ್ಯ ಸಂಸ್ಥೆ ಈ ಒಂಜಿ ಪ್ರದೇಶಕ್ಕೆ ಬತ್ತದು ನೈಜ ವಿಷಯನ ಒಂಜಿ ಪಾರದರ್ಶಕವಾದ ಜನಕ್ಲ ಎದುರ್ದಿತ್ತಂಡು ಸಹಾಯ ಮನ್ಪ್ಲೇಂದು. ಅಂಚೆ ಎಂಕುಲು ಒಂಜಿ ವೀಡಿಯೋ ಮಂತ್ ಬುಡ್ದಿತ್ತ. ನಿಕುಲು ಪೂರ ಸಮಾಜದ ಸತ್ಯ ನಿಷ್ಠೆ ಒಂಜಿ ಮಾನವೀಯತೆ ಉಂಡು ಪನ್ಪುನೇನೆ ನಿಕುಲು ಪೂರೆರ್ಲ ಪ್ರೂವ್ ಮಂದರ್. ದಯಂದ್ ಪಂಡ ಖಾಲಿ ಮೂಜಿ ದಿನಟ್ 5,82,000 ರೂಪಾಯಿ ಕಲೆಕ್ಷನ್ ಆತಂಡು. ಈ ಕಲೆಕ್ಷನ್ ಆಯ್ನ ಅಮೌಂಟನ್ನು ಪೂರ ಇನಿ ಕೊರ್ಪುನಂಚಿನ ಸಮಯ 5,85,000 ಒಟ್ಟಿಗೆ ಕಲೆಕ್ಷನ್ ಆಯ್ನಂಚಿನ ಒಂಜಿ ಅಮೌಂಟು ಅವೇನು ಕೊರ್ರೆ ಇನಿ ನಮ್ಮ ಈ ಒಂಜಿ ಪ್ಲೇಸಿಗೆ ಬೈದ. ಐಡ್ ದುಂಬು ನಿಕ್ಲೆ ಒಂಜಿ ಪೂರೆರ್ಗ್ಲ ಒಂಜಿ thanks ಪನೋಡು. ದಯಂದ್ ಪಂಡ ಪೂರೆರ್ಲ ಏರ್ ಪೂರ ಕಾಸು ಪಾಡ್ದಾರೆ ಎಂಕ್ಲ ಪೂರ ಲಿಸ್ಟ್ ಉಂಡು. ಅಲ್ಪ ಲಿಸ್ಟ್ ಪತೊಂದೇರು ಒಂಜಿ 5 ರೂಪಾಯಿ ಪಾಡ್ದಿನ ಹಿಡ್ದು 10,000 20,000 ಪಾಡ್ದಿನ ಕುಲ್ಲ ಪೂರ ಪೂರ ದಾನಿಲೆಗ್ಲ ಎಂಕ್ಲು ಕೈ ಜೋಡಿದ ಶಿರಬಾಗಿಸದ ಎಂಕ್ಲು ವಂದನೆನ್ ಮಂತೊಂದುಲ್ಲ. ದಯಂದ್ ಪಂಡ ನಿಕ್ಕುಲು ತಿನ್ಪುನ ಒಂಜಿ ಮೂಜಿ ಅಗಳಿರ್ದು ಒಂಜಿ ಅಗಳುನು ಈ ಒಂಜಿ ಫ್ಯಾಮಿಲಿ ಉದ್ಧಾರ ಆವಡು, ಫ್ಯಾಮಿಲಿಗೆ ದಾದಾನ ಒಂಜಿ ಸಂಕಷ್ಟ ದೂರ ಆವಡು ಪನ್ಪುನ ಒಂಜಿ ಒಂಜೇ ಒಂಜಿ ಭಾವನೆಡ್ ನಿಕ್ಲವೇನು ಪಾಡ್ದಾರು. ಅಂಚನೆ ಊಲ ಕಾಸ್ ಕೊರ್ರೆ ಆವಂದೆ ಈ ವಿಡಿಯೋನ ಒಂಜಿ ಶೇರ್ ಮಂತದು ನಿಕುಲು ಪೂರ ರೀಚ್ ಆಪಲಕ ಮಂದರು. ಐಕೋಸ್ಕರ ಎಂಕುಲು ಕೈ ಜೋಡಿಸದು ಕರಾವಳಿ ಮಾಣಿಕ್ಯ ಸಂಸ್ಥೆ ನಿಕಡ ಎಂಕುಲು ವಂದನೆನು ಕೊರೊಂದುಲ್ಲ. ಇನಿ ಒಂಜಿ ಎಡ್ಡೆ ಸಂದರ್ಭ ದಾಯಂದ್ ಪಂಡ ನಮ್ಮ ಅಶ್ವಿನಿ ಮೆರ್ನ ಅಶ್ವಿನಿ KS Hegde hospital ರಡ್ಡ್ ಕಾರ್ಲ ಅರ್ನ ಕಳೆಯೊಂದು ICU ಚಿಕಿತ್ಸೆ ಮಂತೊಂದುಲ್ಲೆರ್. ಅಂಚಾದ್ ಉಪ್ಪುನಗ ಅರ್ನ ಬ್ಯಾಂಕ್ ಅಕೌಂಟ್ ಪಾಡ್ರೆ ಎಂಕ್ಲೆ ಸಹಾಯ ಆಯ್ಜಿ. ದಾಯೆ ಅರ್ನ ಬ್ಯಾಂಕ್ ಅಕೌಂಟ್ ಪೂರ ನೆಟೆ ಮಣ್ಣು ದಡಿಟ್ಟು ಬೂರ್ದು ಪೋತುಂಡು. ಅಂಚಾದ್ ಉಪ್ಪುನಗ ಅಶ್ವಿನಿನ ಅಮ್ಮ ಉಲ್ಲೆರ್ ಮುಲ್ಪ ಪುಷ್ಪಾವತಿಂದ್. ಅರ್ನ ಅಕೌಂಟು ಎಂಕುಲು ಕೊರ್ದು ಎಂಕುಲು ಕಲೆಕ್ಷನ್ ಮಂತಿತ್ತ. ಉಂದುವೇ ಅಮೌಂಟುನು ಇನಿ ಒಂಜಿ ಹಸ್ತಾಂತರ ಮನ್ಪುನಂಚಿನ ಕಾರ್ಯಕ್ರಮ. ಸೊ ಬೈದಿನ ಪೂರ ಕೊಡುಗೈ ದಾನಿಲು ಪಂಡ ಏರ್ಲ ನೆಟೆ ಪಕ್ಷಾತೀತವಾದ ಸಾಮಾಜಿಕವಾದ ಒಂಜಿ ಪೂರೆರ್ಲ ಬೈದೆರ್. ವಿಷಯದಾದ ಪಂಡ ಪ್ರತಿಯೂರೆಲ್ಲ ಅಕ್ಲಕ್ಲ ಕ್ಷೇತ್ರದ ಸಾಧನೆ ಮಂತಿನಂಚಿನ ಒಂಜಿ ಮಲ್ಲ ದಾನಿಲು ಒಂದು ಪಂಡ ತಪ್ಪ ಒಂದು. ಬೊಕ ಈ ವಿಷಯಗಳ ಪ್ರತಿ ಊರಿಯೆಲ್ಲ ಎಂಗ್ಲೊಟ್ಟಿಗೆ ಬೆರಿಸಾಯ ಕೊರ್ದು ಒಂಜಿ ಪ್ರೋತ್ಸಾಹ ಮಂತಿನಂಚಿನ ವ್ಯಕ್ತಿತ್ವ ಅಂದ್ ಪಂಡಲ ತಪ್ಪ ಒಂದು. ಎಂಗ್ಲೊಟ್ಟಿಗೆ ಕರಾವಳಿ ಮಾಣಿಕ್ಯ ಸಂಸ್ಥೆದ ಅಧ್ಯಕ್ಷರಾಂಚಿನ ಸತೀಶ್ ಬಜಾಲ್ ಉಲ್ಲೆರ್. ಅರೆಗೆ ಎಂಕ್ಲು ವಿಶೇಷವಾದ ಒಂಜಿ ಎಂಕ್ಲು ಈ ಒಂಜಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸುವ ಎಂಕುಲು ಏಪಲ thanks ಕೊರೊಂದುಲ್ಲ. ದಾಯೆನ್ ಪಂಡ ಎಂಕ್ಲ ಟೀಮ್ ದದಾನ ಒಂಜಿ ಕೆಲಸ ಮಂತಂಡ ಆಯ್ತ ಪಿರವುಡು ಎಂಚಿನ ಬೋರ್ಡ್ ಐಕ್ ವ್ಯವಸ್ಥೆ ಪೂರ ವ್ಯವಸ್ಥೆ ಮನ್ಪುನಂಚಿನ ವ್ಯಕ್ತಿತ್ವ. ಅಂಚನೆ ಕರಾವಳಿ ಮಾಣಿಕ್ಯ ಸಂಸ್ಥೆ ಪೂರ ಸದಸ್ಯರ ಸರ್ವ ಸದಸ್ಯರ ಉಲ್ಲೇರು ನಮ್ಮೊಟ್ಟಿಗೆ. ಅಂಚನೆ ನಮ್ಮ ಈ ಒಂಜಿ ಕಾಸುನು ಇನಿ ಹಸ್ತಾಂತರ ಮನ್ಪೆರೆ ಶ್ರೀಯುತ ಸತೀಶ್ ಕುಂಪಲ ಬೈದೆರ್. ಆರು ದಾದ ಪಂಡ ಈ ಒಂಜಿ ವಿಷಯ ಎಂಕುಲು ಮಂಡನೆ ಮನ್ಪುನಾಗ ಅರೆಗ್ ಅರೆಗೆ ಸೀಮಿತವಾಯಿನ ಒಂಜಿ ಪ್ರದೇಶ ಅರಡೆ ಎಂಕುಲು ಮನವಿ ಮನ್ಪುನಾಗ ಪೋಲೆ ಎಂಕುಲು ಅಲ್ಪ ಜವನೆರುಲ್ಲೇರು ಅಕುಲು ಪೂರ ಸಪೋರ್ಟ್ ಮನ್ಪೇರು. ಐಕ್ ಬೋಡಾಯಿನ ವ್ಯವಸ್ಥೆ ಕುಟುಂಬನ ಸಂಪರ್ಕ ಮನ್ಪುನಂಚಿನ ವ್ಯವಸ್ಥೆ ಅದಪ್ಪು ಬೇತೆ ಪೂರ ವ್ಯವಸ್ಥೆನ ಸತೀಶ್ ಕುಂಪಲಣ್ಣ ಒಂಜಿ ತೆರೆದ ಹೃದಯದ ಎಂಕ್ಲಿಗೆ ಸಹಾಯ ಮಂದಿರ ಪಂಡ ತಪ್ಪ ಒಂದ. ಏನ್ ಪಂಡ ಅಕ್ಲೆಗೆ ಹೆಲ್ಪ್ ಆಪುನಾಂಡ ಎನ್ನ ಒವು ಬೇಲೆಲ ಯಾನ್ ಬುಡ್ದು ನಿಕ್ಲೊಟ್ಟಿಗೆ ಉಲ್ಲೆ ಪ್ರತಿಯೊಂಜಿ ಹಂತಡ್ಲೆ ಎಂಕ್ಲೆ ಸಹಾಯ ಮಂತಿನಂಚಿನ ವ್ಯಕ್ತಿತ್ವ ಅಂದ್ ಪಂಡ ತಪ್ಪ ಒಂದು. ಅರೆಗೊರ ಜೋರಾಯಿನ ಕೈ ಚಪ್ಪಾಳೆ ಕೊರ. ದಯನ್ ಪಂಡ ಸಮಾಜದ ಉಪ್ಪುನಾಗ ಒವ್ವೇ ಪಕ್ಷ ಆದಪ್ಪು ಒವ್ವೇ ಒಂಜಿ ಸಮಾಜ ಆದಪ್ಪು ಎಂಚಿನಲ ಆದಪ್ಪು ಮಾನವೀಯತೆ ಅಂತ ಪಣ್ಣಾಗ ಒಂಜಿ ಸ್ಟೆಪ್ ಒಂಜಿ ಪಜ್ಜೆ ಎದುರು ಬತ್ತದ ಸಹಾಯ ಮನ್ಪುನನೇ ಒಂಜಿ ಶ್ರೇಷ್ಠ ಗುಣ. ಅಂಚಾದುಪ್ಪುನಾಗ ಇನಿ ಈ ಒಂಜಿ ಒಟ್ಟಾಯಿನ ಕಾಸನ ಸತೀಶ್ ಅನ್ನಡ ನಮ್ಮ ಅರ್ನ ಅಮೃತ ಹಸ್ತಡು ಒಟ್ಟಿಗೆ ಅಧ್ಯಕ್ಷರ ಒಟ್ಟಿಗೆ ಅವಿನ ಹಸ್ತಾಂತರ ಮನ್ಪೊಡೊಂದು ಅರ್ಡ ಮನವಿ ದೀದಿತ್ತ. ಅಂಚಾರ ಪೂರ ಬೇಲೆ ಬುಡ್ದು ನಮ್ಮೊಟ್ಟಿಗೆ ಜೊತೆ ಆತಿರು. ಇತ್ತೊಂಜಿ ಪೂರೆರ್ಲ ಅನುಮಂತ್ ಕುರ್ಂಡ ಈ ಒಂಜಿ ಡೀಟೇಲ್ಸ್ ಒಂಜಿ 5 ರೂಪಾಯಿ ಹಿಡ್ದು 1000 ರೂಪಾಯಿ ಕೊರ್ತಿನ ಮುಟ್ಟ ಡೀಟೇಲ್ಸ್ ಪಾರದರ್ಶಕವಾದ ಕಂಪ್ಲೀಟ್ ಡೀಟೇಲ್ಸ್ ಐಟುಂಡು. ಅವೇನು ಪೂರ ಒಟ್ಟಿಗೆ ಎಂಕುಲು ಹಸ್ತಾಂತರ ಮಂತೊಂದಿಲ್ಲ. ಸಸ್ಸನ್ನೇ ಇನ್ನೇನು ಹಸ್ತಾಂತರ ಮನ್ಪೊಡು. ಪುಷ್ಪಾವತಿ ಅಂಚನೆ ಸೀತಾರಾಮ್ ಎದುರು ಬತ್ತದು ಅವೇನ ದಿತ್ತೋ ನೋಡೋದು ನಿಕಳ ಕೇನೊಂದಲ್ಲ.